ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಯಾವುದೇ ರೀತಿ ವ್ಲಾಗ್ನ ಮಾಡ್ತಾ ಇಲ್ಲ. ಈಗೊಂದು ಫೋಟೋ ಕಾಣಿಸ್ತಾ ಇದೆಯಲ್ಲ, ಈ ಫೋಟೋದಲ್ಲಿರೋ ವ್ಯಕ್ತಿ ಬಂದು ಹನುಮಂತಪ್ಪ ಅಂತೇಳಿ. ಇವ್ರದ್ದು ಹಲಸೂರು, ತರೀಕೆರೆ ತಾಲೂಕು. ಇವರು ಬಂದು ನನ್ನ ಫ್ರೆಂಡ್ ಹಸ್ಬೆಂಡ್. ಇವರು ಫ್ಯಾಮಿಲಿ ಸಮೇತ ತಿರುಪತಿಗೆ ದೇವ್ರ ದರ್ಶನಕ್ಕೆ ಅಂತೇಳಿ ಹೋಗಿದ್ದರು. ಒಂದು ಸುಮಾರು 1.5-2 ತಿಂಗಳು ಆಯಿತು. ಇವರು ಅಲ್ಲಿ ತಿರುಪತಿಗೆ ಹೋದಾಗ ಇವರು ಅಲ್ಲಿಂದ ಮಿಸ್ ಆಗಿದ್ದಾರೆ. ಅಂದರೆ ಇವ್ರಿಗೆ ಇತ್ತೀಚೆಗೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಕೂಡ ಇತ್ತು. ದೇವ್ರ ದರ್ಶನಕ್ಕೆ ಅಂತೇಳಿ ಫ್ಯಾಮಿಲಿ ಸಮೇತ ಹೋದಾಗ ಇವರು ಅಲ್ಲಿಂದ ಮಿಸ್ ಆಗಿದ್ದಾರೆ. ಅಲ್ಲಿ ನನ್ನ ಫ್ರೆಂಡ್ ಹೋಗ್ಬಿಟ್ಟು ಕಂಪ್ಲೇಂಟ್ ಎಲ್ಲ ಮಾಡಿ ತುಂಬ ಎಲ್ಲ ಹುಡುಕಿ ಬಂದಿದ್ದಾರೆ, ಅವರಿಗೆಲ್ಲೂ ಸಿಕ್ಕಿಲ್ಲ. ಬಟ್ ಇವಾಗ ಅವಳು ಫೋನ್ ಮಾಡಿ ಯೂಟ್ಯೂಬ್ ಚಾನಲಲ್ಲಿ ಹಾಕು ನೋಡೋಣ, ಎಲ್ಲಾದರೂ ಸಿಕ್ಕಿದ್ರೆ ಯಾರಾದರೂ ನಿನಗೆ ಕಮೆಂಟ್ ಮಾಡಿ ಹೇಳಿ, ತುಂಬ ಹುಡುಕಿದ್ದೀನಿ ಅಂತ ಹೇಳಿದ್ಲು. ಸೊ ಅವಳೇ ಹೇಳಿದ್ದಕ್ಕೋಸ್ಕರ ನಾನು ಈ ಫೋಟೋನ ಈ ವಿಡಿಯೋದಲ್ಲಿ, ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವರು ಬಂದು ಹಲಸೂರವರು, ಅದೇ ಇವರು ಅಪ್ಪ, ಹೆಂಡತಿ, ಹಾಗೆ ಒಬ್ಬಳು ಮಗಳು, ಚಿಕ್ಕ ಮಗಳಿದ್ದಾಳೆ. ಸೊ ನಿಮಗೆ ಯಾರಿಗಾದರೂ ಈ ವ್ಯಕ್ತಿ ನಿಮ್ಮ ಊರಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ನೀವು ಓಡಾಡೋ ಟೈಮಲ್ಲಿ ನಿಮ್ಮ ಕಣ್ಣಿಗೆ ಬಿದ್ದರೆ, ನಾವಿಲ್ಲಿ ಒಂದು ನಂಬರ್ನ ಡಿಸ್ಪ್ಲೇ ಮಾಡಿದ್ದೀನಿ. ಆ ನಂಬರ್ಗೆ ಕಾಲ್ ಮಾಡಿ ಪ್ಲೀಸ್, ದಯವಿಟ್ಟು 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 ಇನ್ಫಾರ್ಮ್ ಮಾಡಿ. ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಅವಳು ತುಂಬಾ ಹುಡುಕ್ತಾ ಇದ್ದಾಳೆ, ಅವಳಿಗೂ ಎಲ್ಲೂ ಸಿಕ್ಕಿಲ್ಲ. ಒಂದು ಚಿಕ್ಕ ಮಗು ಇಟ್ಕೊಂಡು ಅವಳಿಗೂ ಕೂಡ ಹುಡ್ಕೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ ಈಗ. ಹಾಗೆ ವಯಸ್ಸಾಗಿರೋ ತಂದೆ ಕೂಡ ಇದ್ದಾರೆ. ಸೊ ಅವರು ಎಲ್ಲೂ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಹುಡ್ಕೋದಕ್ಕೆ. ಕಂಪ್ಲೇಂಟ್ ಎಲ್ಲ ಮಾಡಿದ್ದಾರೆ. ಇನ್ ಕೇಸ್ ನೀವು ಓಡಾಡೋ ದಾರಿಲಿ ಏನಾದರೂ ಇವರು ಕಾಣಿಸಿದ್ರೆ ದಯವಿಟ್ಟು ಈ ನಂಬರ್ಗೆ ಇನ್ಫಾರ್ಮ್ ಮಾಡಿ. ಈ ವಿಡಿಯೋನ, ಅಂದರೆ ಈ ವಿಡಿಯೋನ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಫ್ರೆಂಡ್ಸಿಗೆ, ನಿಮಗೆ ಗೊತ್ತಿರೋರಿಗೆ ಶೇರ್ ಮಾಡಿ. ಇನ್ ಕೇಸ್ ಅವ್ರ ಊರಲ್ಲಿ ಅಥವಾ ಅಕ್ಕಪಕ್ಕದ ಊರಲ್ಲಿ ಸಿಕ್ಕಿದ್ರೂ ಸಿಕ್ಬೋದು. ಸಿಕ್ಕಿದ್ರೆ ದಯವಿಟ್ಟು ಈ ನಂಬರ್ಗೆ ಕಾಲ್ ಮಾಡಿ ಒಂದು ಇನ್ಫಾರ್ಮ್ ಮಾಡಿ. ಈ ವಿಡಿಯೋನ ನಾನು ಯಾವುದೇ ರೀತಿ ವ್ಯೂಸಿಗೆ ಅಪ್ಲೋಡ್ ಮಾಡ್ತಾ ಇಲ್ಲ. ನಿಜವಾಗ್ಲೂ ಅವಳು ಫೋನ್ ಮಾಡಿ ಹೇಳಿದ ಮೇಲೇ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಬೇಕಾಬಿಟ್ಟು ಬ್ಯಾಡ್ ಕಾಮೆಂಟ್ಸ್ ಎಲ್ಲ ಮಾಡಬೇಡಿ. ನಿಮ್ಮ ಕೈಲಿ ಆದರೆ ವಿಡಿಯೋನ ಶೇರ್ ಮಾಡಿ. ಇನ್ ಕೇಸ್ ನಿಮ್ಮ ಕಣ್ಣಿಗೇನಾದರೂ ಬಿದ್ದರೆ ಇಮಿಡಿಯೇಟಾಗಿ ಈ ನಂಬರ್ಗೆ ಕಾಲ್ ಮಾಡಿ ಹೇಳಿ. ಒಂದು ಫೋಟೋ ಆದರೆ, ಸಾಧ್ಯವಾದರೆ ಆ ವ್ಯಕ್ತಿ ನಿಮ್ಮ ಕಣ್ಣಿಗೇನಾದರೂ ಕಾಣಿಸಿದ್ರೆ ಇನ್ ಕೇಸ್ ಒಂದು ಫೋಟೋ ತೆಗೆದು ಈ ನಂಬರ್ಗೆ ವಾಟ್ಸಪ್ ಮಾಡಿ ಹೇಳಿ. ಖಂಡಿತ ನಿಮ್ಮಿಂದ ತುಂಬಾ ಹೆಲ್ಪ್ ಆಗುತ್ತೆ.